ಎಲ್ಲರಿಗೂ ನಮಸ್ಕಾರ. K F E T Kannada YouTube channel ಮತ್ತೆ ನಿಮ್ಮೆಲ್ಲರೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಆರು ಬಗೆಯಾದಂತಹ investing ಬಗ್ಗೆ ನಾನು ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂಥ K F E T Kannada YouTube ಚಾನಲ್ಗೆ ಮೊದಲ ಬಾರಿಗೆ ನೀವು ಭೇಟಿ ನೀಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಬೆಂಬಲ ಮಾಡಿ, ಸಪೋರ್ಟ್ ಮಾಡಿ ಮತ್ತು ತಪ್ಪದೆ ನಮ್ಮ youtube ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯಾದಂಥ ಆರು investing ನ ವಿಧಗಳು ಅಥವಾ ಬಗೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಮುಂದಾಗೋಣ. ಮೊದಲನೇ investing ಟೈಪ್ ಅನ್ನೋದನ್ನು ನಾವು ಹೇಳೋದಾದರೆ ಅದು ಏನು ಅಂತಂದರೆ ಅದು ವ್ಯಾಲ್ಯೂ investing ಅಂತೇಳಿ. ಸೊ ಮೊದಲು ಈ ಆರು investing ಬಗ್ಗೆ ನಾವು ತಿಳ್ಕೊಂಡು ತದನಂತರ ಒಂದೊಂದನ್ನೇ ಸುದೀರ್ಘವಾಗಿ ತಿಳ್ಕೊಳ್ಳೋದು ಮುಂದಾಗೋಣ. ವ್ಯಾಲ್ಯೂ investing ನಂತರ ಗ್ರೋತ್ investing ಬರುತ್ತೆ, ಆಮೇಲೆ ಇಂಡೆಕ್ಸ್ investing ಅಂತ ಇದೆ, ಮೊಮೆಂಟಮ್ investing ಅಂತ ಇದೆ, ಇನ್ಕಮ್ investing ಅಂತ ಇದೆ, ಮತ್ತು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ investing ಅಂತ ಇದೆ. ಈಗ ಒಂದೊಂದನ್ನೇ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸೊ ವ್ಯಾಲ್ಯೂ investing ಅಂತಂದರೆ ಏನು ಅಂದರೆ, ಒಂದು ವ್ಯಾಪಾರ ಅಥವಾ ಬಿಸ್ನೆಸ್ ಏನಿದೆ, ಆ ಒಂದು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥ ಶೇರ್ ಏನಿದೆ, ಆ ಶೇರು ತನ್ನ ಒಂದು ಫಂಡಮೆಂಟಲ್ಸ್ ಏನೇನಿದೆಯೋ ಅದು ತುಂಬ ಸದೃಢವಾಗಿದೆ ಮತ್ತು ಫಂಡಮೆಂಟಲ್ಸ್ ಪ್ರಕಾರ ಹೆಚ್ಚಿನ ಬೆಳವಣಿಗೆಯನ್ನು ಕಾಣುವಂಥ ಒಂದು ಶೇರ್ ಆಗಿದೆ ಭವಿಷ್ಯದಲ್ಲಿ. ಮತ್ತು ಈಗಿನ ಒಂದು ಸಮಯದಲ್ಲಿ ಆ ಒಂದು ಶೇರಿನ ಮೌಲ್ಯ ಏನಿದೆ ಅದು ತುಂಬ ಅಂಡರ್ ವ್ಯಾಲ್ಯೂ ಆಗಿದೆ, ಬುಕ್ ವ್ಯಾಲ್ಯೂಕ್ಕಿಂತ ಕಮ್ಮಿ ಇದೆ ಅದರ ಒಂದು ದರ ಅಂದಾಗ, ಆಗ ಅದು ಒಂದು ವ್ಯಾಲ್ಯೂ ಇನ್ವೆಸ್ಟೆಡ್ ಅಥವಾ ವ್ಯಾಲ್ಯೂ ಶೇರ್ ಅಂತ ಆಗುತ್ತೆ, ವ್ಯಾಲ್ಯೂ investing ಶೇರ್ ಅಂತ ಹೇಳ್ಬೋದು. ಅದ್ರ ಮೂಲಕ ಇನ್ವೆಸ್ಟ್ ಮಾಡುವಂಥದ್ದಕ್ಕೆ ನಾವು ವ್ಯಾಲ್ಯೂ investing ಅಂತ ಹೇಳ್ತೀವಿ. ಎರಡನೇದಾಗಿ ನಾನು ಗ್ರೋತ್ investing ಬಗ್ಗೆ ಹೇಳ್ತಾ ಇದ್ದೆ. ಸೊ ಮುಂಬರುವಂಥ ದಿನಗಳಲ್ಲಿ ಒಂದು ಕಂಪನಿ ಏನಿದೆ, ಆ ಒಂದು ಕಂಪನಿ ಎಷ್ಟರ ಪ್ರಮಾಣದಲ್ಲಿ ಬೆಳೆಯಬಹುದು ಮತ್ತು ಬೆಳವಣಿಗೆಗೆ ಅನುಕೂಲ ಅನುಕೂಲವಾಗುವಂತಹ ಆ ಒಂದು ಕಂಪನಿಯ ಕಾರ್ಯವಿಧಾನ ಏನಿದೆ ಅದರ ಒಂದು ನಂಬಿಕೆಯ ಮೇಲೆಗೆ ಹೂಡಿಕೆ ಮಾಡೋದನ್ನು ನಾವು ಗ್ರೋತ್ investing ಅಂತೀವಿ. ಸೊ ಈ ಗ್ರೋತ್ ಇನ್ವೆಸ್ಟಿಂಗಲ್ಲಿ ಯಾವುದೇ ರೀತಿಯಾದಂತಹ ಪ್ಯಾಸಿವ್ ಇನ್ಕಮ್ ಜನ್ರೇಟಿಂಗ್ ಇನ್ಸ್ಟ್ರೂಮೆಂಟ್ಸ್ ಆಗಿ ಈ ಒಂದು ಗ್ರೋತ್ ಸ್ಟಾಕ್ಸ್ಗಳಿರೋದಿಲ್ಲ ಉದಾಹರಣೆಗಳಾದರೆ. ಸೊ ಈ ಗ್ರೋತ್ investing ಅಂದರೆ ಮುಂಬರುವಂಥ ಕಾಲದಲ್ಲಿ ಈ ಒಂದು ಕಂಪನಿ ಎಕ್ಸ್ ವೈ ಝೆಡ್ ಅನ್ನುವಂಥ ಕಂಪನಿ ಯಥೇಚ್ಛವಾಗಿ ಐದು ಪಟ್ಟು, ಹತ್ತು ಪಟ್ಟು, ಹದಿನೈದು, ಇಪ್ಪತ್ತು ಪಟ್ಟಷ್ಟು ಬೆಳೆಯಬಹುದು ಅನ್ನುವಂತಹ ಒಂದು ನಂಬಿಕೆ ಏನಿದೆ ಆ ಶಾರ್ಟ್ ಟರ್ಮಲ್ಲಿ, ಅದು ಒಂದು ವರ್ಷ ಇರ್ಬೋದು, ಎರಡು ವರ್ಷ ಇರ್ಬೋದು, ಐದು ಹತ್ತು ವರ್ಷ ಕೂಡ ಇರ್ಬೋದು, ಅದಕ್ಕೆ ಸ ಅನುಗುಣವಾಗಿ ಬೆಳವಣಿಗೆ ಏನಿದೆ ಅದನ್ನು ನಾವು ಗ್ರೋತ್ investing ಅಂತ ಹೇಳ್ತೀವಿ. ಮೂರನೇದಾಗಿ ಇಂಡೆಕ್ಸ್ investing ಅಂತ. ಸೊ ಇಂಡೆಕ್ಸ್ investing ಅಂದರೆ ಒಟ್ಟು ಮೊತ್ತವಾಗಿರುವಂತಹ ಷೇರು ಮಾರುಕಟ್ಟೆಯಲ್ಲಿರುವಂತಹ ಕಂಪನಿಗಳ ಷೇರುಗಳ ಬೆಳವಣಿಗೆ ಏನಿದೆ ಅದರ ಒಂದು ಪ್ರಮಾಣ, ಎಷ್ಟರ ಪ್ರಮಾಣ ಅದು ಬೆಳೆಯಲಿದೆ, ಅದರ ಮೂಲಕ ಹೇಗೆ ಒಂದು ಹಣದ ಒಂದು ವೃದ್ಧಿ ಆಗುತ್ತೆ, ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಪರಿಗಣಿಸೋದಕ್ಕೆ ನಾವು ಈ ಒಂದು ಇಂಡೆಕ್ಸ್ investing ಅಂತ ಹೇಳ್ತೀವಿ. ಇದು ಸಂಪೂರ್ಣವಾಗಿ ಇಂಡೆಕ್ಸಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಒಂದು ಭಾರತಕ್ಕೆ ಸಂಬಂಧಪಟ್ಟಂತೆ ನಿಫ್ಟಿ, ಸೆನ್ಸೆಕ್ಸ್ ಈ ರೀತಿ ಹಲವಾರು ಇಂಡೆಕ್ಸಸ್ಗಳಿದ್ದಾವೆ. ಅದರಲ್ಲೂ ಪ್ರತ್ಯೇಕವಾಗಿ ಸೆಕ್ಟರ್ ವೈಸ್ ಆಗಿರುವಂಥ ಇಂಡೆಕ್ಸ್ಗಳಿದ್ದಾವೆ. ಅದು I T index ಆಗಿರ್ಬೋದು, ಫಾರ್ಮಾ ಇಂಡೆಕ್ಸ್ ಆಗಿರ್ಬೋದು, ಅಥವಾ ಬ್ಯಾಂಕ್ ಇಂಡೆಕ್ಸ್ ಆಗಿರ್ಬೋದು. ಎಲ್ಲದರಲ್ಲೂ ಸಹ ಈ ಬ್ಯಾಂಕಿನಲ್ಲಿರುವಂಥ ಒಂದು ಷೇರುಗಳ ಒಂದು ಪ್ರಮಾಣ ಏನಿದೆ, ಅಂದರೆ ಬೇರೆ ಬೇರೆ ಬ್ಯಾಂಕುಗಳ ಒಂದು ಷೇರುಗಳ ಗುಚ್ಛ ಏನಿದೆ ಅದನ್ನು ನಾವು ಇಂಡೆಕ್ಸ್ ಅಂತ ಹೇಳ್ತೀವಿ. ಸೊ ಇದರ ಒಂದು ಬೆಳವಣಿಗೆಗೆ ಮೇಲೆ ಹೂಡಿಕೆ ಮಾಡೋದಕ್ಕೆ ನಾವು ಇನ್ ಇಂಡೆಕ್ಸ್ investing ಅಂತ ಹೇಳ್ತೀವಿ. ನಾಲ್ಕನೇದು ಮೊಮೆಂಟಮ್ investing ಅಂತೇಳಿ. ಸೊ ಮೊಮೆಂಟಮ್ investing ಅಂದರೆ ಈಗಿನ ಒಂದು ಕಾಲಘಟ್ಟದಲ್ಲಿ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಬೇಡಿಕೆ ಏನು, ಸೊ ಡಿಮ್ಯಾಂಡ್ ಯಾವುದಿದೆ ಅದಕ್ಕೆ ತಕ್ಕಂತೆ ಹೂಡಿಕೆ ಮಾಡೋದನ್ನು ಮೊಮೆಂಟಮ್ investing ಅಂತ ಹೇಳ್ತೀವಿ. ಒಂದು ಸೆಕ್ಟರ್, ಈ ಒಂದು ಸೆಕ್ಟರ್ ಅಲ್ಪಾವಧಿಯಲ್ಲಿ ಹೆಚ್ಚಿನ ಲಾಭ ಗಳಿಸುವಂಥ ಸಾಧ್ಯತೆಗಳಿದೆ ಅಂತ ಆದಾಗ ಅದನ್ನು ಮೊಮೆಂಟಮ್ investing ಅಂತ ಕರಿಬೋದು. ಉದಾಹರಣೆಗೆ ಹೇಳಿದ್ರೆ ಬಡ್ಜೆಟ್ ಆಗಿದೆ ಇತ್ತೀಚೆಗೆ. ಬಡ್ಜೆಟ್ಟಿನ ಮುಖೇನ ಇನ್ಶೂರೆನ್ಸ್ ಕ ಸೆಕ್ಟರಿಗೆ ಸಂಬಂಧಪಟ್ಟಂತೆ ಯಾವುದಾದ್ರು ಒಂದು ಸರ್ಕಾರದ ತೀರ್ಮಾನ ಆಗಿದೆ ಅಂದಾಗ ಆ you insurance ಸೆಕ್ಟರಿಗೆ ಸಂಬಂಧಪಟ್ಟಂತಹ ಷೇರುಗಳಲ್ಲಿ ಒಂದು ರೀತಿಯಾದಂಥ ಏರಿಕೆಗಳನ್ನು ನಾವು ಕಾಣ್ಬೋದು. ಆಗ ಅದು ಒಂದು ಮೊಮೆಂಟಮ್ ಕ್ರಿಯೇಟ್ ಮಾಡುತ್ತೆ. ಅದರಲ್ಲಿ ಹೂಡಿಕೆ ಮಾಡೋರನ್ನು ನಾವು ಮೊಮೆಂಟಮ್ ಇನ್ವೆಸ್ಟರ್ಸ್ ಅಂತ ಕೂಡ ಹೇಳ್ತೀವಿ. ಐದನೇದು ಇನ್ಕಮ್ investing ಅಂತೇಳಿ. ಇನ್ಕಮ್ investing ಅಂದರೆ ಯಾವುದೋ ಒಂದು ರೀತಿಯಾಗಿ ಶೇರಲ್ಲಿ ಅಥವಾ ಬೇರೆ ಬೇರೆ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ ಬರುವಂತಹ ಆದಾಯ ಏನಿದೆ ಅದು ತಿಂಗಳ ಖರ್ಚಿನಂತೆ ಒಂದು ಪ್ಯಾಸಿವ್ ಆಗಿ ಜನ್ರೇಟ್ ಆಗಿ ಕೊಡಬಲ್ಲಂತಹ ಒಂದು ಇನ್ಕಮ್, ಸಂಬಳದ ರೀತಿಯಾಗಿ ಬರುವಂತಹ ಒಂದು ಆದಾಯ ಏನಿದೆ ಅದನ್ನು ಇನ್ಕಮ್ investing ಅಂತ ಹೇಳ್ತೀವಿ. ಅದು ಡಿವಿಡೆಂಡ್ ಕೊಡುವಂತಹ ಶೇರುಗಳಾಗಿರ್ಬೋದು, ಅಥವಾ ತಿಂಗಳಿಗೆ ಬಡ್ಡಿ ಕೊಡುವಂತಹ ಸೇವಿಂಗ್ಸ್ ಅಕೌಂಟ್ಗಳು ಸಹ ಇರ್ಬೋದು, ಅಥವಾ ಬಾಂಡ್ಗಳು ಸಹ ತಿಂಗಳಿಗೆ ಬಡ್ಡಿ ಕೊಡುವಂಥದ್ದಿದೆ, ಅದು ಇರ್ಬೋದು. ಇವೆಲ್ಲವೂ ಸಹ ಈ ಒಂದು ಇನ್ಕಮ್ ಇನ್ವೆಸ್ಟಿಂಗಿಗೆ ಇರುವಂಥ ಒಂದು ಉದಾಹರಣೆ ಅಂತ ಹೇಳ್ಬೋದು. ಅಂತಿಮವಾಗಿ ಆರನೇ ಒಂದು ವಿಚಾರ ಏನು ಅಂದರೆ ಈ ಸೋಷಿಯಲ್ investing ಅಂತೇಳಿ. ಅದರಲ್ಲೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ investing ಅಂದರೆ ಸಮಾಜದಲ್ಲಿ ಇರುವಂತಹ ಅಂದರೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪರಿಹಾರ ಕೊಡುವಂತಹ ಸಂಘ ಸಂಸ್ಥೆಗಳಾಗಿರಲಿ ಅಥವಾ ಕಂಪನಿಗಳಾಗಿರಲಿ, ಆ ಒಂದು ಸಂಘ ಸಂಸ್ಥೆ ಅಥವಾ ಕಂಪನಿಗಳ ಮುಖೇನ ಹೂಡಿಕೆಯನ್ನು ಪ್ರತ್ಯೇಕವಾಗಿ ಮಾಡುವಂಥದ್ದನ್ನು ನಾವು ಈ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ investing ಅಂತ ಹೇಳ್ತೀವಿ. ಹಲವಾರು ಫೌಂಡೇಶನ್ಗಳಿಗೆ ದೇಣಿಗೆ ಕೊಡೋದಾಗಿರಲಿ ಅಥವಾ ಸಮಾಜದಲ್ಲಿ ಟ್ರಸ್ಟ್ಗಳ ಮೂಲಕ ಕಾರ್ಯನಿರ್ವಹಿಸುತ್ತಿರುವಂತಹ ಸಂಸ್ಥೆಗಳಿಗೆ, ಸಂಘಗಳಿಗೆ ಅವರಿಗೊಂದು ರೀತಿ ಹಣದ ಅವಶ್ಯಕತೆ ಇರುತ್ತೆ, ಆರ್ಥಿಕ ಅವಶ್ಯಕತೆ ಇರುತ್ತೆ. ಅದರ ಮೂಲಕ ಸಮಾಜದಲ್ಲಿ ಬದಲಾವಣೆ ತರಬೇಕು ಅಂತ ಕಾಯ್ತಾ ಇರ್ತಾರೆ. ಅದು ವೈದ್ಯಕೀಯ ರಂಗದಲ್ಲಿ ಅಥವಾ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಬದಲಾವಣೆ ಆಗಿರ್ಬೋದು, ಅಥವಾ ಸಮಾಜಕ್ಕೆ, ಅದರಲ್ಲೂ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಮಹಿಳಾಭಿವೃದ್ಧಿಗೆ ಸಂಬಂಧಪಟ್ಟಂಥ ಅಥವಾ ಏನು ಈ ಮಕ್ಕಳಿಗೆ ಸಂಬಂಧಪಟ್ಟಂಥ ಬೆಳವಣಿಗೆಗೆ ಸಂಬಂಧಪಟ್ಟಂಥ ಪೌಷ್ಟಿಕತೆಗೆ ಸಂಬಂಧಪಟ್ಟಂಥ ಒಂದು ವಿಷಯಗಳಾಗಿರ್ಬೋದು. ಸಮಾಜದಲ್ಲಿ ಆಗುವಂತಹ ಒಂದು ಏನು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವ ಮೂಲಕ, ಅದರಲ್ಲಿ ಆರ್ಥಿಕವಾಗಿ ಹೂಡಿಕೆ ಮಾಡೋದ್ರ ಮೂಲಕ ಸಮಾಜದಲ್ಲಿ ಒಂದು ರೀತಿಯಾದಂಥ ಬದಲಾವಣೆಯನ್ನು ಕಾಣು ಕಂಡು ತೃಪ್ತಿ ಪಡುವಂತಹ ಒಂದು ಹೂಡಿಕೆ ವಿಧಾನವನ್ನು ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ investing ಅಂತ ಹೇಳ್ತೀವಿ. ಇದು ಆರು ಬಗೆಯಾದಂಥ ಹೂಡಿಕೆಯ ವಿಧಾನಗಳು.